ಅತಂತ್ರ ಹೊಡಿತದೆ ಸರ್ ಅದು ಚೇರು. ಹಾಂ, ಅದೇನೋ ಸ್ವಲ್ಪ ಮಿಸ್ಟೇಕ್ ಇದೆ ಸರ್, ಅದರಲ್ಲಿ ಅದರಲ್ಲೇನೋ ಮಿಸ್ಟೇಕ್ ಇದೆ ಸರ್.
ಇಲ್ಲ, ಈಗ ಅವ್ರಿಗೆ ಕೇಳಿಸುತ್ತೆ, ನಿಮಗೆ ಕೇಳಿಸ್ತಾ ಇರೋದು ನಿಮ್ಮಲ್ಲೇ ಏನೋ ಡಿಫೆಕ್ಟ್ ಇರಬೇಕು.
ಹೌದು ಸರ್. ಇಲ್ಲ ಸರ್, ಯಾವಾಗಾದ್ರೂ
ಈಗ ಅವ್ರಿಗೆ ಕೇಳಿಸ್ತದೆ ಅಂತ ಹೇಳ್ತಾರೆ ಅವರು.
ಅಲ್ಲ ಹೊರಗಡೆ ಅಲ್ಲಲ್ಲ
ಅವ್ರಿಗೆ ಕೇಳಿಸ್ತಾ ಇದೆಯಲ್ಲ, ಏನಪ್ಪ ನಿಮಗೆ ಕೇಳಿಸ್ತಾ ಇದೆಯಾ ನೋಡಿ ಅಲ್ಲಿ.
ಅಲ್ಲ ಸರ್, ಹೊರಗಡೆ ಎಲ್ಲ ಮಾತಾಡ್ತಾರೆ, ಯಾಕೋ ಈ ನಡುವೆ ಅಲುಗಾಡ್ತಾ ಇದೆ ಸ್ವಲ್ಪ ಅಂತ.
ಈ ನಿಮ್ಮ ಭ್ರಮೆ,
ಸಭಾಪ ನಾಳೆಯಿಂದ ಬಹಳ ಚರ್ಚೆ ಆಗ್ಬೋದು.
ರಾಜಕೀಯ ಭ್ರಮೆ.
ಸರ್, ಅಲುಗಾಡ್ಸೋರು ನಮ್ಮಲ್ಲಿ ಯಾರೂ ಇಲ್ಲ, ಅಲುಗಾಡ್ಸೋರು ನಮ್ಮಲ್ಲಿ ಯಾರೂ ಇಲ್ಲ.
ಈಗ
ನಾವು ನಿಮ್ಮನ್ನು ಫ್ರೀ ಬಿಟ್ಬಿಟ್ಟಿದ್ದೀವಿ.
ಅದೇ ಮತ್ತೆ ಇವನ್ ಯಾಕೆ ಎಕ್ಸ್ಪೆಲ್ ಮಾಡಿದ್ರಿ ಯತ್ನಾಳ್ ಅವ್ರನ್ನ?
ಯಾರನ್ನು ಸರ್? ಅದು ನಮ್ಮ ಪಕ್ಷದ ಒಳಗಡೆ
ಅದು ಪಾರ್ಟಿದು, ಪಕ್ಷದ.
ಅಲ್ಲ, ಅವ್ರು ಯಾಕೆ ಮಾಡಿದ್ರಿ?
ವಿಷಯ ಅದು. ಅಲ್ಲ, ಅದು ಪಕ್ಷದ ಒಳಗಡೆ ವಿಷಯ.
ಅಲ್ಲಿ ಪಕ್ಷದ ಒಳಗಡೆ ಇರ್ಲಿ, ಯಾಕ್ರಿ ಮಾಡಿದ್ರಿ?
ಅವರ ಶಾಸಕ ಸ್ಥಾನ ತೆಗಿಲಿಲ್ಲ, ಶಾಸಕ ಸ್ಥಾನ ತೆಗಿಲಿಲ್ಲ.
ಹಾಗಿದ್ರೆ ನೀವು ಮಾಡ್ತೀರಾ ಅವ್ರನ್ನ? ನಿಮ್ಮನ್ನು ಅಲುಗಾಡಿಸೋರ್ನ ನೀವು ಮಾಡ್ತೀರಾ?
ನಾನೇನು ಯಾರು ಅಲ್ಗಾಡ್ಸಕ್ಕಾಗಲ್ಲ
ಸಂತೋಷ ಸರ್.
ಅಲ್ಲ, ಯಾರು
ಹೇಳ್ತಾರಲ್ಲ, ಅಲುಗಾಡಿಸ್ತಾರೆ ಅಂತ.
ನಿನ್ನನ್ನ. ಕೇಳ್ರಿ ಕೇಳ್ರಿ, ಏ ಕೂತ್ಕ ರವಿಕುಮಾರ್ ಕೂತ್ಗಳಪ್ಪ ಇಲ್ಲಿ.
ಅಲ್ಲ, ಮುಖ್ಯಮಂತ್ರಿಗಳೇ, ಯಾರು ಅಲುಗಾಡ್ಸಲ್ಲ.
ನನಗೆ ಯಾರು ಅಲುಗಾಡ್ಸಕ್ಕಾಗಲ್ಲ.
ಇನ್ನೊಂದ್ ತಿಂಗಳಲ್ಲಿ ನಿಮ್ಮಲ್ಲೇ ಅಲುಗಾಡಿಸ್ತಾರೆ.
ನಾನು ಇದು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋದು.
ಆಯ್ತು ಸರ್, ಹೇಳಿ ಸರ್.
ಒಂದ್ ಸಾರಿ 5 ವರ್ಷ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದ್ದೀನಿ.
ನಿಮ್ಮಂಗೆ ನಾಲ್ಕು ನಾಲ್ಕು ಮಂದಿ ಮಾಡಿಲ್ಲ.
ನಿಮ್ಮಲ್ಲಿ 5 ಜನ,
ನಾಲ್ಕು ಮಂದಿ, ಐದು ಐದು ಐದು. ಮುಂಜಾನೆ ನಾನು ಹೇಳಿದೆ, ಬೆಳಗ್ಗೆ ಹೇಳಿದೆ, ಬೆಳಗ್ಗೆ ನಾನೇ ಹೇಳಿದೆ ಸರ್ 5 ಮಂದಿ ಅಂತೇಳಿ.
ಐದು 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 ಜನ, 5 ಜನ ಆದರು. ಎಷ್ಟು ವರ್ಷದಲ್ಲಿ? 9 ವರ್ಷದಲ್ಲಿ 5 ಜನ ಆದರು. ಅದು ಯಾರು ಅಲ್ಲಾಡ್ತಾ ಎಲ್ಲಿ ಅಲ್ಲಾಡ್ಸಿದ್ರು ಯಾರು? ಓಹೋ, ಅವಕಾಶ.
ನಿಮ್ಮನ್ನೇನಂತಾರೆ, ನಮ್ಗೆ ಅವಕಾಶನೇ ಕೊಡ ನೋಡಿ.
ಯಡಿಯೂರಪ್ಪ ಕಣ್ಣೀರು ಹಾಕಿದ್ಯಾಕೆ?
ಈಗ ನಮ್ಮ ಎಚ್ ಕೆ ಪಾಟೀಲ್ರು
ಯಡಿಯೂರಪ್ಪ ಕಣ್ಣೀರು ಹಾಕಿದ್ದಕ್ಕೆ ಅವಕಾಶ ವಂಚಿತರಾದಕ್ಕ?
ಅಲ್ಲ, ನಮ್ಮ ಎಚ್ ಕೆ ಪಾಟೀಲ್ರು, KH ಮುನಿಯಪ್ಪನವರು, ಮಹಾದೇವಪ್ಪನವರು ಎಲ್ಲರೂ ಕಾಯ್ತಾವ್ರೆ, ನಾವು ಒಂದ್ಸಾರಿ ಆಗ್ಬೇಕಲ್ಲ ಅಂತ.
ಅದು ಮತ್ತೆ ಅಲಗಾಡುತ್ತೆ ಅಂತ ಯಾಕೆ ಹೇಳ್ತೀರಿ?
ಅವಕಾಶನೇ ಕೊಡ್ಲಿಲ್ಲ ನೀವು ಅಂದ್ರೆ ಹೇಗೆ ಆಗ್ತಾರೆ ಅವರು?
ಅಲಗಾಡುತ್ತೆ ಅಂತ ಯಾಕೆ ಹೇಳ್ತೀರಿ?
ಸರ್, ನಾವೇನಾದ್ರೂ ಹೇಳಿದ್ರ ಒದ್ದು ಕಿತ್ಕೊಳ್ತೀವಿ ಅಂತ ನಾವ್ ಹೇಳಿದ್ವಾ?
ನಾನು ನೋಡ್ರಿ, ನಾವು ಹೇಳಿರೋದಲ್ಲ, ನಿಮ್ಮ ವಿರೋಧ ಪಕ್ಷದ ನಾಯಕ ಕೆಳಮನೆಯಲ್ಲಿ ಹೇಳಿರ್ತಕ್ಕಂಥದ್ದು.
ಇಲ್ಲಲ್ಲ, ಅದು ಹೇಳಿಕೆ ಬಂದಿದ್ರಿಂದ ಹೇಳಿದ್ದವರು.
ಅವ್ರು ಹೇಳಿದ್ದು,
ಮುಖ್ಯಮಂತ್ರಿಗಳ 28ರವರೆಗೆ ಅಲುಗಾಡೋದಿಲ್ವಾ?
ಅವರು ಅವರು
ಅಲ್ಲ, ಮುಖ್ಯಮಂತ್ರಿಗಳ 28ರವರೆಗೆ ಅಲುಗಾಡೋದಿಲ್ವಾ?
ಅವ್ರು ಹೇಳಿರ್ತಕ್ಕಂಥದ್ದು ಹೊರತು ನಮ್ಮ ಪಾರ್ಟಿನಲ್ಲಿ ಹೇಳಿಲ್ಲ.
ಮುಖ್ಯಮಂತ್ರಿಗಳ 28ರವರೆಗೆ ಅಲುಗಾಡೋದಿಲ್ವಾ?
ಆಯ್ತು, ಕೂತ್ಕೊಳ್ರಿ ಕೂತ್ಕೊಳ್ರಿ ರವಿಕುಮಾರ್.
ಅಲ್ಲ ಅಲ್ಲ, ಇದನ್ನ 28ರವರೆಗೆ ಅಲುಗಾಡೋದಿಲ್ವಾ?
I am not yielding.
ಸರ್ ಹೇಳಿ ಸರ್,
ನಿಮ್ಮ ಪ್ರಯತ್ನ ಏನು, ಹುಳಿ ಹಿಂಡಕ್ಕೆ ಏನು ಪ್ರಯತ್ನ ಮಾಡಿದ್ರು ಅವೆಲ್ಲ ಏನೂ ಆಗಲ್ಲ, ಏನೂ ಆಗಲ್ಲ.
ನಾವು ಪ್ರಯತ್ನ ಮಾಡಲ್ಲ.